ಹಲೋ ಹಾಯ್ ಪೂರ ಜನ ಎಂಚೊಲ್ಲರ್? Amma kalisida aduge ಚಾನಲ್ ಪೂರ ಜನಕ್ಕೆ ಸ್ವಾಗತ. ಯಾನ್ ನಿಕ್ಲೆಗ್ ಇನಿ ಒಂಜಿ ಬಾರಿ ಸೋಕುದ ಒಂಜಿ ರೆಸಿಪಿ ತೋಜ್ಪಾವೊಂದುಲ್ಲೆ. ಆಹಾ, ದೆತ್ತ ಎದುರು ಚಿಕನ್ ಮಟನ್ ದಾಲ ಇಜ್ಜಿ. ತೂಲೆ ಒರ ಇಂಚ ಮಂತ್ ತೂಲೆ, ಬಾರಿ ಸೂಪರ್ ಆಯಿನ ರೆಸಿಪಿ. ಐಕ್ ದಾದ ಪೂರ ಬೋಡು ಪಂದ್ ಯಾನ್ ನಿಕ್ಲೆಗ್ ಇನಿ ತೋಜ್ಪಾವೊಂದುಲ್ಲೆ. ತೂಲೆ ಮೆತ್ತೆಲ ಎಡ್ಡೆ ಮುಂಚಿಲ ಫಸ್ಟಿಗೆ ಬೆಚ್ಚ ಮಂತೊಂದುಲ್ಲೆ. ತವ ದೀತೆ ಅವೆನ್ ಫಸ್ಟಿಗೆ ಬೆಚ್ಚ ಮನ್ಪೊಡು. ಮೆತ್ತೆ ಎಡ್ಡೆ ಮುಂಚಿ ತೂಲೆ ಒಂಜಿ ತವ ದೀದ್ ಅವೆನ್ ಬೆಚ್ಚ ಮನ್ಪೊಡು. ಐರ್ದ್ ಐಕ್ ಒಂಚೂರು ದಾಸೆಮಿ ತೂಲೆ ದಾಸೆಮಿ ಪಾಡೊಂದುಲ್ಲ. ದಾಸೆಮಿ ಪೂರ ಒಟ್ಟಿಗೆ ಬೆಚ್ಚ ಮನ್ಪುನಿ ಪೂರ ಮಸಾಲೆ ಒಂತೆ ದಾಸೆಮಿ ಪಾಡ್ದ್ ಆಂಡಿತ್ತೆ ಕಾಯೊಡು ದಾಸೆಮಿ ಒಂತೆ ತೂಲೆ. ಏರ್ ಪೂರ ಚಾನಲ್ ತೂವೊಂದುಲ್ಲೆರ ಸಬ್ಸ್ಕ್ರೈಬ್ ಮನ್ಪುನೆನ್ ಮಾತ್ರ ಮರಪೊಡ್ಚಿ ಪ್ಲೀಸ್. ಇತ್ತೆ ತೂಲೆ ಐಕ್ ಜೀರಿಗೆ ಒಂಚೂರು ಜೀರಿಗೆ ಪಾಡೊಂದುಲ್ಲೆ. ತೂಲೆ ಜೀರಿಗೆ ಜೀರಿಗೆ ಆಯಿ ಬೊಕ್ಕ ಒಂಚೂರು ಕೊತ್ತಂಬರಿ ತೋಜುಂಡತೆ ಕೊತ್ತಂಬರಿ ಪಾಡ್ದ್ ಬೆಚ್ಚ ಮಂತೊಂದುಂಡು. ಐರ್ದ್ ಒಂಜಿ ಮೂಜಿ ಮುಂಚಿ ದೆಕ್ಕಿದ್ ಮೂಜಿ ಮುಂಚಿ ಮಸ್ತ್ ಖಾರ ಮನ್ಪುನತ್ ಅರ್ಧ ಖಾರ ತೂಲೆ ಮೂಜಿ ಮುಂಚಿನ ತುಂಡು ಮಂತುದು ಮಂತುದು ಒಂಜಿ ಸೈಡ್ ದೀತುಂಡು. ಬೊಕ್ಕ ಒಂಚೂರು ಎಣ್ಣೆ ಮೈತುದು ಐಕ್ ನೀರುಳ್ಳಿಲ ತಾರಾಯಿಲ ಪಾಡ್ದ್ ಅವೆನ್ ಬೆಚ್ಚ ಮಂತುದು ಒಂಜಿ ಸೈಡ್ ದೀವೊಡು. ಇತ್ತೆ ಯಾನ್ ಒಂಜಿ ಕಡಾಯಿ ದೆತ್ತೊಂದುಲ್ಲೆ. ಕಡಾಯಿಗ್ ಎಣ್ಣೆ ಪಾಡ್ದುಂಡು. ಐಕ್ ಫಸ್ಟಿಗ್ ದಾಸೆಮಿ ತೂಲೆ ದಾಸೆಮಿ ಪಾಡೊಡು. ಫಸ್ಟ್ ಕಡಾಯಿ ದೀದ್ ಐಕ್ ದಾಸೆಮಿ ಪಾಡೊಡು. ಬೊಕ್ಕ ಉಂದು ತೂಲೆ ಬಟಾಣಿ ಐಕ್ ಒಂಚೂರು ಎಣ್ಣೆ ಜಾಸ್ತಿ ಪಾಡ್ದ್ ಎಣ್ಣೆಡ್ ಉಂದು ಪೂರ ಫ್ರೈ ಆಯೆರೆ ನಮ್ಮ ತರಕಾರಿ ಪೂರ ಎಣ್ಣೆಡೆ ಫ್ರೈ ಆಯೆರೆ ಅಂಚ ಎಣ್ಣೆ ಒಂಚೂರು ಜಾಸ್ತಿ. ಬೊಕ್ಕ ನಮ ಐಕ್ ಒಂಜಿ ಚಮಚ ಉಪ್ಪು ಪಾಡೊಂದುಲ್ಲೆ. ಇತ್ತೆ ಫಸ್ಟಿಗೆ ಉಪ್ಪು ಪಾಡೊಂದುಲ್ಲೆ. ಉಪ್ಪು ಪಾಡ್ದ್ ಮಿಕ್ಸ್ ಮನ್ಪುಲೆ ತೂಲೆ. ಇತ್ತೆ ನಮ ದಾದ ಪಾಡೊಡು ಬಟಾಟೆ ತೂಲೆ ಮಲ್ಲ ಮಲ್ಲ ತುಂಡು ಕಟ್ ಮಂತುದುಂಡು. ಈತ್ ಮಲ್ಲ ತುಂಡು ಕಟ್ ಮಂತ್ ದೀತೇನೆ ಬಟಾಟೆ ತೂಲೆ ಇಂಚ ಮಲ್ಲ ತುಂಡು ಮಂತುದು ಪಾಡೊಡು. ಈತ್ ಮಲ್ಲ ಕಟ್ ಮಂತುದು ಪಾಡ್ಂಡ ರುಚಿ ಮಸ್ತ್ ಎಡ್ಡೆ ಆಪುಂಡು. ತೂಲೆ ಉಂದುಲ ಎಣ್ಣೆಡೆ ಫ್ರೈ ಆವೊಡು ನಮಕ್. ತೂಲೆ ಎಣ್ಣೆಡೆ ಸೋಕು ಫ್ರೈ ಆವೊಡು, ನೀರು ಪಾಡ್ಯೆರೆ ಪೂರ ಇಜ್ಜಿ, ಎಣ್ಣೆಡೆ ಫ್ರೈ ಆಯೆರೆ ಪೂರ ನಮ್ಮ ತರಕಾರಿ. ಇತ್ತೆ ಬಟಾಟೆ ಒಂಚೂರು ಫ್ರೈ ಆವೊಡು ಸೋಕು ಎಣ್ಣೆಡ್ ಒಂಚೂರು ಪೊರ್ತು ಇಂಚನೆ ಮಂತೊಂದು ಉಪ್ಪುಲೆ. ಇತ್ತೆ ಐಕ್ ನಮ ಐಕ್ ಫ್ಲವರ್ ತೂಲೆ ಫ್ಲವರ್ ದೆಕ್ಕುದು ಕ್ಲೀನ್ ಮಂತುದು ದೀತುಂಡು. ನನ ಐಕ್ ಫ್ಲವರ್ಲ ಪಾಡ್ದ್ ಮಿಕ್ಸ್ ಮನ್ಪೊಡು. ತೂಲೆ ಫ್ಲವರ್ ಪಾಡ್ದ್ ಮಿಕ್ಸ್ ಮನ್ಪೊಡು ಸೋಕು ಪೂರ ಸೋಕು ಬೇಯೊಡು ನಮಕ್ ಇತ್ತೆ ನನ ಇಂದು ಪ್ಲೀಸ್ ಎನ್ನ ಚಾನಲ್ಗ್ ಸಬ್ಸ್ಕ್ರೈಬ್ ಮನ್ಪುನೆನ್ ಮರಪೊಡ್ಚಿ, ಸಪೋರ್ಟ್ ಮನ್ಪುಲೆ. ತೂಲೆ ನನ ದೆಕ್ಕ್ ದಾದ ಪಾಡೊಡು, ನಮ ಇತ್ತೆ ನೀರುಳ್ಳಿ ಪಾಡೊಡು. ಫಸ್ಟ್ ನಮ ನೀರುಳ್ಳಿ ಪಾಡ್ದಿಜ, ಇತ್ತೆ ಪಾಡೊಡು. ದಾಯೆ ಪಂಡ ಒಟ್ಟಿಗೆ ಮಿಕ್ಸ್ ದೆಕ್ಕ್ ಬೇಯ್ಪುಂಡು. ಇತ್ತೆ ಪಾಂಡ ಫಸ್ಟಿಗೆ ಪಾಂಡ ಒಂಜಿ ಎಡ್ಡೆ ಕಾಯುಂಡು ಉಂದು. ತೂಲೆ ಇತ್ತೆ ಐಡ್ದುಕ ಮಂಜಲ್ ದ ಪೊಡಿ, ಮಂಜಲ್ದ ಪೊಡಿ ಪಾಡ್ದ್ ಸರಿ ತಿರ್ಗಾಲೆ ಒರ ಚಮಚಡ್ ಪೂರ ಸರಿ ಮಿಕ್ಸ್ ಆವೊಡು ನಮ ಪಾಡ್ನ ಸಾಮಾನ್ ಪೂರ. ತೂಲೆ ಇಂಚ ಒಂಚೂರು ಪೊರ್ತು ಇಂಚನೆ ತಿರ್ಗಾಂಡ ಆಂಡ್. ತೂಲೆ ಇತ್ತೆ ಪೂರ ಮಿಕ್ಸ್ ಆತುಂಡು. ಇತ್ತೆ ನಮ ಉಂದು ಒಂಚೂರು ಬೇಯ್ಯೆರೆ ಬುಡ್ಕ, ಬಾಯಿ ಮುಚ್ಚಿ ದೀಕ. ಒಂಚೂರು ಬಾಯಿ ಮುಚ್ಚಿ ದೀತುಂಡು. ಇತ್ತೆ ದೆಪ್ಪುಲೆ ಒರ. ತೂಲೆ ಒಂಚೂರು ಬೇಯ್ನೆರ್ದ್ ಬುಕ್ಕ ನಮ ಐಕ್ ಟೊಮೆಟೊ ಪಾಡೊಡು. ತೂಲೆ ಇತ್ತೆ ಯಾನ್ ಈ ಟೈಮ್ ಐಕ್ ಒಂಜಿ ಮಲ್ಲ ಟೊಮೆಟೊ ಮೂರ್ದು ಪಾಡೊಂದುಲ್ಲೆ. ಪಾಡ್ದ್ ಸರಿ ಒರ ತಿರ್ಗಾವೊಡು. ತೂಲೆ ಇಂಚ ತಿರ್ಗಾಂಡ ಆಂಡ್ ನಮ್. ತೂಲೆ ಬಾರಿ ಸೋಕು ಎಣ್ಣೆಡ್ ಸೋಕು ಫ್ರೈ ಆನಗ ಐತ ಟೇಸ್ಟೇ ನಮಕ್ ಚೇಂಜ್ ಆಪುಂಡು. ಇಂಚ ಮನ್ಪುನೆಲ ನೀರುಡು ಪಾಡ್ದ್ ಇಂಚ ಬೇಯ್ಪಾದ್ ಮನ್ಪುನೆಕ್ಲ ಎಣ್ಣೆಡ್ ನಮ ಫ್ರೈ ಮಂತುದು ಮನ್ಪುನ ಕಜಿಪುಲ ಐತ ಟೇಸ್ಟೇ ಮಸ್ತ್ ಡಿಫರೆಂಟ್ ಉಪ್ಪುಂಡು. ತೂಲೆ ಇತ್ತೆ ಐಕ್ ಪೆರೆ ಬಾಯಿ ಮುಚ್ಚಿದ್ ದೀತ. ಇತ್ತೆ ನಮ ಮಸಾಲೆ ಕಡೆ ರೆಡಿ ಮಂತ್ ದೀತ. ಪೂರ ತಾರಾಯಿ ನೀರುಳ್ಳಿ ಪೂರ ಪಾಡ್ದ್ ಐಕ್ ಯಾನ್ ಕುಡ ರಡ್ಡ್ ಬೆಳ್ಳುಳ್ಳಿ ಪಾಡ್ದ್ ಇತ್ತೆ ಮಸಾಲೆ ರೆಡಿ ಮಂತೊಂದು ಬರ್ಪೆ. ತೂಲೆ ಕಡೆದು ಪೂರ ಆಂಡ್ ಮಸಾಲೆ, ಮಸಾಲೆ ಎಲ್ಲ ರೆಡಿ ಆತುಂಡು. ಇತ್ತೆ ನಮ ಉಂದು ಕಡೆ ಬಾಯಿ ಮುಚ್ಚಿದ್ ದೀತ. ತೂಲೆ ಇತ್ತೆ ಉಂದು ಬೇಯ್ದುಂಡು. ತೂಲೆ ಐಕ್ ನಮ್ಮ ಈ ಮಸಾಲೆನ್ ಪಾಡೊಡು. ಇತ್ತೆ ತರಕಾರಿ ಪೂರ ಬೇಯ್ದುಂಡು. ಐಡ್ದುಕ ನಮ್ಮ ಈ ಮಸಾಲೆನ್ ಪಾಡ್ದ್ ಇಂಚ ತಿರ್ಗಾವೊಡು ಒರ. ಇಂಚ ಒಂಚೂರು ಪೊರ್ತು ಫ್ರೈ ಮನ್ಪೊಡು. ತೂಲೆ ಎಣ್ಣೆಡ್ ಒಂಚೂರು ಮಸಾಲೆ ಫ್ರೈ ಆವೊಡು. ಬೊಕ್ಕ ನಮ್ಮ ದಾದ ಮನ್ಪೊಡು, ಇತ್ತೆ ಈತ್ ದಪ್ಪ ಉಂಡು ನಮಕ್ ಈತ್ ದಪ್ಪ ಬೊರ್ಚಿ ಒಂಚೂರು ನೀರು ಮೈಪೊಡು. ಮಂತುದು ಒಂತೆ ತೆಲು ಮನ್ಪೊಡು. ತೂಲೆ ಇತ್ತೆ ಯಾನ್ ಐಕ್ ಒಂತೆ ನೀರು ಮೈತುದು ತೆಲು ಈತ್ ತೆಲು ಮಂತೊಂದುಲ್ಲೆ. ತೂಲೆ ಮಸ್ತ್ ತೆಲು ಅತ್ತ್, ಈತ್ ದಪ್ಪ ದೀವೊಂದುಲ್ಲೆ. ಉಂದು ನನ ಕೊದಿನ ನಮ್ಮ ಇನಿತ ಕಜ್ಪು ಫ್ಲವರ್ ಬಟಾಟೆ ಬಟಾಣಿ ದ ಕಜ್ಪು ರೆಡಿ ಆಪುಂಡು. ತೂಲೆ ಬಾಯಿ ಮುಚ್ಚಿ ದೀತುಂಡು. ತೂಲೆ ಕೊದಿಂಡುಲ. ಉಪ್ಪು ಪೂರ ತೂಲೆ ರುಚಿಕ್ ಉಪ್ಪು ಯಾವುಂಡ ದಾದ ಪಂದ್ ತೂಲೆ. ಕಮ್ಮಿ ಇತ್ತುಂಡ ಈ ಟೈಮ್ ನಿಕ್ಲು ಉಪ್ಪು ಪಾಡ್ನ ಆಂಡ್. ತೂಲೆ ನಮ್ಮ ಬಾರಿ ಸೋಕುದ ಉಂದು ಕಜ್ಪುರ ಮಂತ್ ತೂಲೆ. ಈ ಚಿಕನ್ ಮಟನ್ಲ ನಿಕ್ಲು ದೆತ್ತ ದಾಲ ಅತ್ತ್, ಆತ್ ಟೇಸ್ಟ್ ಆದ್ ಬರ್ಪುಂಡು ನಮಕ್ ಈ ಉಂದು ಕಜಿಪು. ನಿಕುಲು ಇಲ್ಲಲ್ ಒರ ಇಂಚ ಮಂತ್ ತೂಲೆ. ಬಾಯ್. ಈ ರೆಸಿಪಿ ತೂಯಿನೇಕ್ thank you ಪೂರ ಜನಕ್.